ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ಇದೀಗ ನೀವು ನೋಡ್ತಾ ಇರ್ಬೋದು, ಲುಲು ಮಾಲಲ್ಲಿ ತುಂಬಾ ಅದ್ದೂರಿಯಾಗಿ ಡಿಸೈನ್ ಮಾಡಿ ಮತ್ತೆ ತುಂಬಾ ಅಚ್ಚುಕಟ್ಟಾಗಿ ಸಖತ್ತಾಗಿ ಮಾಡಿದ್ದಾರೆ. ಆ, ನಮ್ಮ ಕನ್ನಡ ಸಂಸ್ಕೃತಿಯನ್ನು ಎತ್ತಿ ಹಿಡಿತಾ ಇದಾರೆ ಅಂತ ಈ ಮೂಲಕ ಹೇಳ್ಬೋದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಹಾಯ್, ಹಲೋ, ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಕೆ ಕೆ ವ್ಲಾಗ್ಸ್ ಕಡೆಯಿಂದ. ಇವತ್ತು ಸ್ಕೂಲ್ ಫಂಕ್ಷನ್ ಇತ್ತು. ಸ್ಕೂಲ್ ಫಂಕ್ಷನ್ಗೋಸ್ಕರ ಬಟ್ಟೆ ಪರ್ಚೇಸಿಂಗ್ ಮಾಡ್ಬೇಕಿತ್ತು ಅಂತಂದ್ರೆ ಸ್ವಲ್ಪ ಸ್ವಲ್ಪ ಅಷ್ಟೇ, ಜಾಸ್ತಿ ಏನಿಲ್ಲ.
ಇನ್ನು ಇನ್ನು ಏನೋ ಬೇಕಣ, ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ನಮ್ಮ ಫ್ರೆಂಡ್ ಜೊತೆ ಲುಲು ಮಾಲ್ ಕರ್ಕೊಂಡು ಹೋಗಿದ್ದ, ಸುಮ್ಮನೆ ಜೊತೆಲಿ ಹೋಗಿದ್ದೆ. ಎಷ್ಟಾಗುತ್ತೆ ನೋಡೋಣ, ಫಸ್ಟ್ ಟೈಮ್ ಮಾಲ್ಗೆ ಹೋದ್ರೆ ಹೇಗಿರುತ್ತೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಯಾಕೆ ಅಂತಂದ್ರೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಒಂದ್ ಎರಡು ನಿಮಿಷ ಆಗಿರ್ಬೋದು ಅಷ್ಟು ಹಾಕೊಡ್ತೀನಿ. ಯಾಕೆ ಅಂತಂದ್ರೆ ಸಂಕ್ರಾಂತಿ ಹಬ್ಬ, ನಾನು ಯಾವತ್ತೂ ಮಾಲ್ಗೆ ಹೋಗಿರ್ಲಿಲ್ಲ, ಇದೇ ಫಸ್ಟ್ ಮಾಲ್ಗೆ ಹೋಗಿದ್ದು. ಎಕ್ಸ್ಪೀರಿಯನ್ಸ್ ಇರ್ಬೇಕಲ್ಲ ನಮ್ಗೂನು, ಅದಕ್ಕೋಸ್ಕರ ಆ, ನಿಮ್ ಜೊತೆ ಒಂದೆರಡು ಹಂಚ್ಕೊಳ್ಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಹಂಚ್ಕೊಳ್ತಾ ಇದೀನಿ ಅಷ್ಟೇ, ಇನ್ನೇನು ವ್ಯತ್ಯಾಸ ಏನಿಲ್ಲ. ಆ, ಲುಲು ಮಾಲ್ ಹೇಗಿತ್ತು ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
A few moments later.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡಡಂ.
ಚೆನ್ನಾಗಿರ್ತದೆ ಇದು. ಒಳ್ಳೆ ಕ್ಯಾಮ್ರಾ ಕ್ಯಾಮ್ರಾ ಕ್ಲಿಯರಿಟಿ ಕ್ಲಿಯರಿಟಿಗೋಸ್ಕರ ಸಂಡೇ ಬಜಾರ್ಗೆ ಹೋಗಿ ಪರ್ಚೇಸ್ ಮಾಡಿರೋದಿಲ್ಲ. ಐದು ಸಾವಿರ ರೂಪಾಯಿ ಕೊಟ್ಟು ಮೊಬೈಲ.
ಐದು ಸಾವಿರ ರೂಪಾಯಿ ಮೊಬೈಲ್?
ಇನ್ನೆಷ್ಟು ಅನ್ಕಂಡೆ.
ನಿನ್ ಮೊಬೈಲ್ ಏನಾಯ್ತು?
ನನ್ನ ಮೊಬೈಲ್ ಇಲ್ಲ ಐತೆ. ಕನ್ನಡದವರು ಸಂಕ್ರಾಂತಿ ಹಬ್ಬ ಅಂತ ಆಚರಿಸ್ತಾರೆ, ತಮಿಳಸರು ಪೊಂಗಲ್ಲು ಅಂತ ಆಚರಿಸ್ತಾರೆ. ಯಾವುದು ಆಚರಿಸಿದ್ರೇನು ನಮಗೆ ನಮಗೆ ಕನ್ನಡ ಹಬ್ಬ ಅಂತ ಅನ್ನೋದು ಒಂದು ಮುಖ್ಯ. ಹಂಗೆ ನಾವು ಊರಿಗೆ ಹೋಗೋಕ್ಕಾಗಲಿಲ್ಲ ಕೆಲಸದ ಬಿಜಿಯಿಂದ. ಯಾಕೆ ಅಂತಂದರೆ ನಾವು ಲುಲು ಮಾಲಿಗೆ ಬಂದಿದ್ದು. ಆ, ನಮ್ಮ ಚಡ್ಡಿ ದೋಸ್ತು ಅಂತಂದರೆ ಅನಿಲ್ ಅಭಿಷೇಕ್, ನಮ್ಮ ಜೀವದ ಗೆಳೆಯ, ಅವನ ಜೊತೆ ನಾವು ಪ್ರಯಾಣ ಮಾಡಿದ್ದು.
ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ.
ಹಾಗೆ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಡು ಎಲ್ಲ ಅಭಿಷೇಕು, ನಾನು, ಅನಿಲ್ ಎಲ್ಲ ಬಂದು ನಾವೆಲ್ಲ ಕಾಸಾ ದೋಸ್ತ್ಗಳು. ಏಕೆ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆಲ್ಲ ತೋರಿಸ್ತೀನಿ. ಏಕೆಂದರೆ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದು ಗುರುವಂದನ ಕಾರ್ಯಕ್ರಮ ಅಂತ ಮಾಡ್ತಾಯಿದ್ದೀವಿ ಸ್ಕೂಲಲ್ಲೇ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಪಾರ್ಟ್ ಟು ಅಂತ ಬಿಡ್ತೀನಿ ನಿಮಗೆ. ಎಲ್ಲ ನೋಡಿ ಎಂಜಾಯ್ ಮಾಡಿ. ಹಾಗೆ ನಮ್ಮ ಸಿಸ್ಟರು ಕೂಡ ಬಂದಿದ್ದರು. ಅಂದ್ಬಿಟ್ಟು ನಾನು ವೀಡಿಯೋದಲ್ಲಿ ಬೀಳ್ತೀನಿ ಬೇಡ ಅಂತ ಅಂದ್ಬಿಟ್ಟು ಹೊರಗಡೆ ಹೋಯ್ತಾದ್ರು. ನಾನು ಒಂದು ಸ್ವಲ್ಪ ತಮಾಷೆಗೆ ಹೇಳಿದ್ದು, ಆ ಥರ ಏನಿಲ್ಲ. ಆ, ನಾನು ನಮ್ಮ ಅನಿಲು ಇವರೆಲ್ಲ ಸೇರಿಕೊಂಡು ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿಕೊಂಡು ನಾವು ಇದೀಗ ನೀವು ನೋಡ್ತಾ ಇರ್ಬೋದು ಲುಲು ಮಾಲ್ ಸೆಂಟ್ರಲ್ಲಿ ಒಂದು ಆಕರ್ಷಣಿಕವಾದ ಸುಗ್ಗಿ ಹಬ್ಬವನ್ನು ಆಚರಿಸಿದ್ದಾರೆ. ಅದನ್ನು ನೋಡಿ ತುಂಬ ಸಂತೋಷವಾಯಿತು. ಯಾಕೆ ಏಕೆಂದರೆ ಈ ಕಾಲದಲ್ಲೂ ಈ ಥರ ಮಾಲ್ಗಳಲ್ಲಿ ನಮ್ಮ ಸಂಸ್ಕೃತಿನ ಎತ್ತಿಹಿಡಿತಾ ಇರೋದು ಲುಲು ಮಾಲು ಅಂತ ನಾನು ಹೇಳ್ಬೋದು. ಯಾಕೆಂತಂದರೆ ನಾನು ನೋಡಿರೋದು, ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನು ತೊಂದರೆ ಇಲ್ಲ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆ ನಾಡಿದ್ದು ನಿಮಗೆ ಎಲ್ಲರಿಗೂ ಒಂದು ವೀಡಿಯೋ ಅಪ್ಡೇಟ್ ಕೊಡ್ತೀನಿ. ಯಾಕೆ ಅಂತಂದರೆ ಇಷ್ಟು ದಿನ ವೀಡಿಯೋ ಮಾಡ್ತಾ ಇರಲಿಲ್ಲ, ಇದಕ್ಕೆ ಆದಂಥ ಒಂದು ಸ್ವಲ್ಪ ಟೈಮ್ ಕೊಟ್ಟು ಮಾಡೋಣ ಅಂತ ಹಮ್ಕೊ ಕೈಗೊಂಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಬೇಕು ಅಂತ ಕೇಳ್ಕೊತಾ ನಾನು ನಿಮ್ಮ ಕೆ ಕೆ ವ್ಲಾಗ್ಸ್ ಕಡೆಯಿಂದ ಬನ್ನಿ. ನಮ್ಮ ಲುಲು ಮಾಲೆಲ್ಲ ಮುಗೀತು, ಜಾಸ್ತಿ ತೋರ್ಸೋಕ್ಕಾಗಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಎಲ್ಲರಿಗೂ ಒನ್ ಮೋರ್ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾ ನಾನು ನಿಮ್ಮ ಕೆ ಕೆ ವ್ಲಾಗ್ಸ್. ಇದು ನಮ್ಮ ಫ್ರೆಂಡ್ ಅನಿಲ್ ಆ್ಯಂಡ್ ಅಭಿಷೇಕ್. ಓಕೆನಾ ಸರ್?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಮತ್ತೆ ಲುಲು ಮಾಲ್ ಎಕ್ಸ್ಪೀರಿಯನ್ಸ್ ಹೆಂಗೈತೆ ಮತ್ತೆ ನಿಮಗೆ? ಕಾಸ್ಟ್ಲಿ, ಹಾ, ಫುಲ್ ಕಾಸ್ಟ್ಲಿ ನೋಡು. ಈ ಈ ತಗೊಂಡಿರೋದ್ ಮೂರ್ ಜೊತೆ ಬಟ್ಟೆಗೆ ಆರ್ ಸಾವಿರ ರೂಪಾಯಿ, ಆರ್ ಸಾವಿರ ರೂಪಾಯಿ ಹೇಳೋರಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಲುಲು ಮಾಲಿಗೆ ಬಂದರೆ ತುಂಬ ಖರ್ಚಾಯ್ತದೆ ಅಂತ ಅಂದ್ಕೊಂಡು ಅದಕ್ಕೂ ಮೀರಿದ ಖರ್ಚಾಗೋಯ್ತು ಅಂತ ಅಂದ್ಬಿಟ್ಟು ಹೋಯ್ತಾ ಇರ್ಬೇಕಾದ್ರೆ ಇಲ್ಲೊಂದು ವಾಚ್ ಅಂಗಡಿ ಕಾಣ್ತು. ತಡಿ ನೋಡೋಕ್ಕೇನು ಕಾಸು ಕೊಡಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಒಳಗೆ ನುಗ್ಗಿ ಹೋದರೆ ನಮ್ಮ ಮನೆ ಬೇಜಾರಾಗಿ ಕೂತಿದ್ದ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಮನೆಗೆ ಬೇಜಾರು ಮಾಡ್ಕೋಬೇಡ ಬಾರೋ ಅಂತ ಹೇಳ್ಕೊಂಡು ವಾಚೆಲ್ಲ ನೋಡಿಕೊಂಡು ಕನ್ನಡಿ ಸಿಕ್ಕುತ್ತವೆಲ್ಲ ಪೋಸ್ ಕೊಡೋದು ನಮ್ಮದು. ಹೆಂಗಂತೀರಾ? ಕನ್ನಡಿಗೆ ಪೋಸ್ ಕೊಟ್ಟು ಸಾಕಾಯ್ತು ಅಂತಂದ್ಬಿಟ್ಟು ಅಲ್ಲಿಂದ ಬಂದು ಒಟ್ಟಿಗೆ ಹಾಕೊಂಡು ಎಲ್ಲರ ಜೊತೆನೂ ಮಾತಾಡ್ಕೊಂಡು ಇವತ್ತಿನ ಲಾಗ್ ಇಷ್ಟು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಸಪೋರ್ಟ್ ಮಾಡಿ. ನಾನು ನಿಮ್ಮ ಕೆ ಕೆ ವ್ಲಾಗ್ಸ್ ಕಡೆಯಿಂದ.